ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ.
ಸ್ನೇಹಿತರೆ, ಮೊನ್ನೆ ವಿಜಯದಶಮಿಯ ವೇಳೆ ಶಸ್ತ್ರಾಸ್ತ್ರಗಳ ಪೂಜೆಯನ್ನು ನೆರವೇರಿಸಿದ ಬಳಿಕ ನಮ್ಮ ದೇಶದ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಅವರು ಒಂದು ಮಾತನ್ನು ಹೇಳಿದರು. ಅದೇನೆಂದರೆ, ಪಾಕಿಸ್ತಾನ ಇನ್ನು ಮುಂದೆ ಮಾಡುವ ಯಾವುದೇ ರೀತಿಯ ದುಸ್ಸಾಹಸ ಅದರ ಇಡೀ ನಕ್ಷೆಯ ಬದಲಾವಣೆಗೆ ಕಾರಣ ಆಗುತ್ತೆ ಅನ್ನೋದು. ಇದಕ್ಕೆ ಪೂರಕ ಅನ್ನೋ ಹಾಗೆ ನಮ್ಮ ಸ್ವದೇಶಿ ರಕ್ಷಣಾ ಅಭಿವೃದ್ಧಿ ಸಂಸ್ಥೆಯಾಗಿರುವ ಡಿ ಆರ್ ಡಿ ಒ ಕೂಡ ಪಾಪಿ ಪಾಕಿಸ್ತಾನಕ್ಕೆ ಮೇಲಿಂದ ಮೇಲೆ ಶಾಕನ್ನು ಕೊಡ್ತಾನೆ ಇದೆ. ಆಪರೇಷನ್ ಸಿಂಧೂರ್ನ ವೇಳೆ ಆಗಿರುವ ಬ್ರಹ್ಮೋಸ್ನ ದಾಳಿಯಿಂದ ಕಂಗೆಟ್ಟು ಹೋಗಿರುವ ಪಾಕಿಸ್ತಾನದ ಸೇನಾಧಿಕಾರಿಗಳು ಬ್ರಹ್ಮೋಸ್ನ ಹೇಗಪ್ಪ ತಡೆಯೋದು ಅಂತ ತಲೆ ಕೆಡಿಸ್ಕೊಳ್ತಾ ಇರುವಾಗಲೇ ನಮ್ಮ ಭಾರತದ ಡಿ ಆರ್ ಡಿ ಒ ಕಂಪನಿಯು ಬ್ರಹ್ಮೋಸ್ನ ಅಪ್ಪನಾದ ಬ್ರಹ್ಮೋಸ್ ಎಕ್ಸ್ ಮಿಸೈಲನ್ನು ಟೆಸ್ಟ್ ಮಾಡೋದಕ್ಕೆ ಮುಂದಾಗಿದೆ. ಹೌದು, ಎಚ್ ಎಸ್ ಡಿ ಡಿ ವಿ ಟೆಕ್ನಾಲಜಿಯೊಂದಿಗೆ ಬರಲಿರುವ ಈ ಮಿಸೈಲ್ನ ಬಗ್ಗೆ ನಾನು ನಿಮಗೆ ಸರಳವಾಗಿ ಅರ್ಥ ಆಗುವ ಹಾಗೆ ಸಂಕ್ಷಿಪ್ತವಾಗಿ ಮಾಹಿತಿಗಳನ್ನು ನೀಡ್ತೀನಿ. ಅದಕ್ಕೂ ಮುಂಚೆ ನಿಮ್ಮೆಲ್ಲರಲ್ಲಿ ಒಂದು ಸ್ಮಾಲ್ ರಿಕ್ವೆಸ್ಟ್, ಅದೇನೆಂದರೆ ನಿಮ್ಮಲ್ಲಿ ಯಾರು ಇನ್ನೂ ಕೂಡ ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದರಿಂದ ನಮಗೆ ಇಂತಹ ಇನ್ನಷ್ಟು ಮಾಹಿತಿಯ ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೇರಣೆ ಸಿಗುತ್ತೆ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವ ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಸ್ನೇಹಿತರೆ, ಎಚ್ ಎಸ್ ಡಿ ಡಿ ವಿ ಟೆಕ್ನಾಲಜಿಯೊಂದಿಗೆ ಬರ್ತಾ ಇರುವ ಈ ಹೊಸ ಬ್ರಹ್ಮೋಸ್ ಎಕ್ಸ್ ಕ್ಷಿಪಣಿ ಅನ್ನೋದು ಅದೆಷ್ಟು ಖತರ್ನಾಕ್ ಆಗಿದೆ ಅಂದರೆ, ಪಾಕಿಸ್ತಾನ ಇದನ್ನು ತಡೆಯೋದಕ್ಕೆ ಎಸ್ ಫೋರ್ ಹಂಡ್ರೆಡ್ನಂತಹ ಏರ್ ಡಿಫೆನ್ಸ್ ಸಿಸ್ಟಮನ್ನು ಬಳಸಿದ್ರೂ ಕೂಡ ಡಿಟೆಕ್ಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ರಕ್ಷಣಾ ವಲಯದ ಸೂತ್ರಗಳಿಂದ ಹೊರಬರ್ತಾ ಇರುವ ಮಾಹಿತಿಯ ಪ್ರಕಾರ ನಮ್ಮ ಭಾರತದ ಡಿ ಆರ್ ಡಿ ಒ ಸಂಸ್ಥೆಯು ಬಹುಮುಖ್ಯವಾದ ಎಕ್ಸ್ಪೆರಿಮೆಂಟ್ ಒಂದನ್ನು ಮಾಡೋದಕ್ಕೆ ಮುಂದಾಗಿದೆ. ಆ ಎಕ್ಸ್ಪೆರಿಮೆಂಟ್ ಯಾವುದಪ್ಪ ಅಂದರೆ, ನಮ್ಮ ಬಳಿ ಇರುವ H S D D V ಅಂದರೆ ಹೈಪರ್ಸೋನಿಕ್ ಟೆಕ್ನಾಲಜಿ ಡೆಮೋನ್ಸ್ಟ್ರೇಟರ್ ವೆಹಿಕಲ್. ಸರಳವಾಗಿ ಹೇಳೋದಾದರೆ ನಮ್ಮ ಬಳಿ ಇರುವ ಹೈಪರ್ಸಾನಿಕ್ ಟೆಕ್ನಾಲಜಿ ಅದರ ಟೆಸ್ಟನ್ನು ನಾವು ಈಗಾಗಲೇ ಕಂಪ್ಲೀಟ್ ಮಾಡಿದ್ದೀವಿ ಮತ್ತು ಅದರ ಪರೀಕ್ಷೆ ಆಲ್ರೆಡಿ ಸಕ್ಸಸ್ ಕೂಡ ಆಗಿದೆ. ಈಗ ಅದೇ ಹೈಪರ್ಸೋನಿಕ್ ಟೆಕ್ನಾಲಜಿಯನ್ನು ಬ್ರಹ್ಮೋಸ್ ಮಿಸೈಲ್ನ ಟೆಕ್ನಾಲಜಿಯೊಂದಿಗೆ ಇನ್ಫ್ಯೂಸ್ ಮಾಡೋದಕ್ಕೆ ನಮ್ಮ ಡಿ ಆರ್ ಡಿ ಒ ಸಂಸ್ಥೆ ಮುಂದಾಗಿದೆ. ಇದರಿಂದ ಏನು ಲಾಭ ಆಗುತ್ತೆ ಅಂತ ನೀವು ಕೇಳೋದಾದರೆ, ನಮ್ಮ ಎಚ್ ಎಸ್ ಡಿ ಡಿ ವಿಯ dual mode scramjet ramjet engine ಏನಿದೆ ಅದನ್ನ ನಾವು ಬ್ರಹ್ಮೋಸ್ನ ಎಕ್ಸ್ ಮಿಸೈಲ್ನಲ್ಲಿ ಫಿಟ್ ಮಾಡ್ತಾ ಇದ್ದೀವಿ. ಇದರಿಂದ ಏನಾಗುತ್ತೆ ಅಂದರೆ, ಈಗ ವರ್ತಮಾನದಲ್ಲಿ ನಮ್ಮ ಬಳಿ ಇರುವ ಎಲ್ಲ ರೀತಿಯ ಬ್ರಹ್ಮೋಸ್ ಮಿಸೈಲ್ಗಳಲ್ಲಿ ಅದು ಯಾವುದೇ ವೇರಿಯಂಟ್ ಆಗಿರಲಿ ಅಥವಾ ಅದರ ರೇಂಜ್ ಎಷ್ಟೇ ಆಗಿರಲಿ, ಅವುಗಳ ವೇಗ ಇರೋದು ಟೂ ಪಾಯಿಂಟ್ ಫೈವ್ ಮ್ಯಾಕ್. ಇನ್ನೂ ಸರಳವಾಗಿ ಹೇಳೋದಾದರೆ ಮೂರು ಸಾವಿರ ಕಿಲೋಮೀಟರ್ ಪ್ರತಿ ಗಂಟೆಯ ವೇಗದಲ್ಲಿ ಅದು ಹಾರಾಟ ಮಾಡುತ್ತೆ. ಆದರೆ ಈ ಡ್ಯುಯಲ್ ರ್ಯಾಮ್ಜೆಟ್ ಸ್ಕ್ರಾಮ್ಜೆಟ್ ಟೆಕ್ನಾಲಜಿಯ ಇಂಜಿನನ್ನು ಬ್ರಹ್ಮೋಸ್ಗೆ ಫಿಟ್ ಮಾಡಿದ ಬಳಿಕ ಅದರ ವೇಗ ನೇರವಾಗಿ ಫೋರ್ ಪಾಯಿಂಟ್ ಫೈವ್ ಮ್ಯಾಕ್ಸ್ ಅಂದರೆ ಪ್ರತಿ ಗಂಟೆಗೆ ಬರೋಬ್ಬರಿ ನಾಲ್ಕು ಸಾವಿರದ ಐನೂರು ಕಿಲೋಮೀಟರ್ ವೇಗವನ್ನು ಪಡೆಯಲಿದೆ. ಅಂದರೆ ಇದರ ಅರ್ಥ, ಈ ಹಿಂದೆ ಕೆಲ ನಿಮಿಷಗಳಲ್ಲಿ ಪಾಕಿಸ್ತಾನವನ್ನು ತಲುಪ್ತಾ ಇದ್ದ ಬ್ರಹ್ಮೋಸ್ನ ಮಿಸೈಲ್ಗಳು ಇನ್ನು ಮುಂದೆ ಕೆಲವೇ ಸೆಕೆಂಡುಗಳಲ್ಲಿ ಪಾಕಿಸ್ತಾನವನ್ನು ತಲುಪಿ ಅಲ್ಲಿ ವಿನಾಶವನ್ನು ಉಂಟು ಮಾಡಲಿವೆ. ಸ್ನೇಹಿತರೆ, ನಿಮಗೆಲ್ಲ ಒಂದು ಮಾತು ನೆನಪಿರಲಿ, ಬ್ರಹ್ಮೋಸ್ ಅನ್ನೋದು ಒಂದು ಕ್ರೂಸ್ ಮಿಸೈಲ್ ಆಗಿದೆ. ಕ್ರೂಸ್ ಮಿಸೈಲ್ ಅಂದರೆ ಅವುಗಳು ತನ್ನ ವೇಗಕ್ಕಾಗಿ ಅಲ್ಲ, ಬದಲಿಗೆ ಅಕ್ಯುರಸಿ ಮತ್ತು ರಡಾರ್ನಿಂದ ತಪ್ಪಿಸಿಕೊಳ್ಳುವ ಹಾಗೆ ಲೋ ಫ್ಲೈಯಿಂಗ್ ಮಾಡೋದಕ್ಕೆ ಹೆಸರುವಾಸಿಯಾಗಿರ್ತವೆ. ಅಮೆರಿಕ, ರಷ್ಯಾ ಅಥವಾ ಚೀನಾ ದೇಶಗಳ ಕ್ರೂಸ್ ಮಿಸೈಲ್ಗಳು ಕೂಡ ಕೇವಲ ಒನ್ ಪಾಯಿಂಟ್ ಫೈವ್ ಮ್ಯಾಕ್ನ ವೇಗವನ್ನು ಹೊಂದಿರ್ತವೆ. ಈ ಕ್ರೂಸ್ ಮಿಸೈಲ್ಗಳ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದರೆ, ಮಿಸೈಲ್ ಲಾಂಚ್ ಆದ ಬಳಿಕ ಅದರ ಟಾರ್ಗೆಟ್ ಮತ್ತು ದಿಕ್ಕನ್ನು ಕೂಡ ನಾವು ಬದಲಾವಣೆ ಮಾಡಬಹುದು. ಮಿಸೈಲ್ನ ವೇಗ ಜಾಸ್ತಿ ಇದ್ದರೆ ಅದು ಲೋ ಫ್ಲೈಯಿಂಗ್ ಮಾಡೋದು ಕಷ್ಟ ಆಗುತ್ತೆ. ಹೆಚ್ಚು ಹೈಟ್ನಲ್ಲಿ ಹಾರಿಸಿದರೆ ರಡಾರ್ನಲ್ಲಿ ಡಿಟೆಕ್ಟ್ ಆಗುವ ಸಾಧ್ಯತೆ ಇರುತ್ತೆ ಮತ್ತು ವೇಗ ಹೆಚ್ಚಾಗ್ತಾ ಹೋದ ಹಾಗೆ ಅದರ ಅಕ್ಯುರಸಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆಯೇ ಮಿಸೈಲ್ನ ದಿಕ್ಕನ್ನು ಬದಲಿಸೋದು ಕೂಡ ಕಷ್ಟ ಆಗ್ತಾ ಹೋಗುತ್ತೆ. ಅದಕ್ಕೇನೆ ಕ್ರೂಸ್ ಮಿಸೈಲ್ಗಳ ವೇಗವನ್ನು ಸೀಮಿತವಾಗಿ ಇಡಲಾಗುತ್ತೆ. ಆದರೂ ಕೂಡ ಅಮೆರಿಕ, ರಷ್ಯಾ ಮತ್ತು ಚೀನಾ ದೇಶಗಳ ಕ್ರೂಸ್ ಮಿಸೈಲ್ಗೆ ಹೋಲಿಕೆ ಮಾಡಿದರೆ ನಮ್ಮ ಭಾರತದ ಬ್ರಹ್ಮೋಸ್ ಮಿಸೈಲ್ಗಳ ವೇಗ ಅವುಗಳಿಗಿಂತ ಆಲ್ಮೋಸ್ಟ್ ಡಬಲ್ ಇದೆ ಮತ್ತು ಅಕ್ಯುರಸಿ ಹಾಗೂ ಲೋ ಫ್ಲೈಯಿಂಗ್ ಕೆಪಬಿಲಿಟಿಯಲ್ಲೂ ಕೂಡ ಅವರಿಗಿಂತ ಮುಂದೆ ಇದೆ. ಅದಕ್ಕಾಗಿಯೇ ನಮ್ಮ ಬ್ರಹ್ಮೋಸ್ ಮಿಸೈಲ್ಗಳು ಜಗತ್ತಿನ ಅತ್ಯಂತ ವೇಗದ ಕ್ರೂಸ್ ಮಿಸೈಲ್ಗಳು ಎಂಬ ಪ್ರಖ್ಯಾತಿಯನ್ನು ಕೂಡ ಪಡ್ಕೊಂಡಿವೆ. ಆದರೆ ಈಗ ನಮ್ಮ ಭಾರತದ ಡಿ ಆರ್ ಡಿ ಒ ಸಂಸ್ಥೆಯು ಇದೇ ಬ್ರಹ್ಮೋಸ್ ಮಿಸೈಲ್ನ ಟೆಕ್ನಾಲಜಿಯೊಂದಿಗೆ ಎಚ್ ಎಸ್ ಟಿ ಡಿ ವಿ ಟೆಕ್ನಾಲಜಿಯನ್ನು ಇನ್ಫ್ಯೂಸ್ ಮಾಡಿ ಬ್ರಹ್ಮೋಸ್ ಎಕ್ಸ್ ಮಿಸೈಲನ್ನು ನಿರ್ಮಾಣ ಮಾಡಿದೆ. ಅಂದರೆ ಈಗ ನಮ್ಮ ಬ್ರಹ್ಮೋಸ್ ಮಿಸೈಲ್ಗಳು ಕೇವಲ ಕ್ರೂಸ್ ಮಿಸೈಲ್ಗಳಾಗಿ ಉಳಿದಿಲ್ಲ, ಬದಲಿಗೆ ಹೈಪರ್ಸೋನಿಕ್ ಕ್ರೂಸ್ ಮಿಸೈಲ್ಗಳಾಗಿ ಬದಲಾಗಿವೆ. ಇದರ ಅರ್ಥ ಬ್ರಹ್ಮೋಸ್ನ ವೇಗ, ಅಕ್ಯುರಸಿ ಮತ್ತು ರೇಂಜ್ ಕೂಡ ಡಬಲ್ ಆಗಿದೆ. ಈ ಹಿಂದೆ ಇದ್ದ ಮೂರು ಸಾವಿರ ಕಿಲೋಮೀಟರ್ ಸ್ಪೀಡ್ ಈಗ ನಾಲ್ಕು ಸಾವಿರದ ಐನೂರಕ್ಕೆ ಏರಿಕೆಯಾಗಿದೆ ಮತ್ತು ಈ ಹಿಂದೆ ಇದ್ದ ನಾಲ್ಕುನೂರು ಕಿಲೋಮೀಟರ್ಗಳ ರೇಂಜ್ ಕೂಡ ಎಂಟುನೂರರಿಂದ ಎಂಟುನೂರ ಐವತ್ತಕ್ಕೆ ಏರಿಕೆಯಾಗಿದೆ. ಸ್ನೇಹಿತರೆ, ಇದು ಸಾಮಾನ್ಯ ವಿಷಯ ಅಲ್ಲ. ಇದಕ್ಕಾಗಿ ನೀವು ಡಿ ಆರ್ ಡಿ ಒ ಸಂಸ್ಥೆಯ ವಿಜ್ಞಾನಿಗಳಿಗೆ ಧನ್ಯವಾದಗಳನ್ನು ಹೇಳಲೇಬೇಕು. ಯಾಕಂದರೆ ಕ್ರೂಸ್ ಮಿಸೈಲ್ನ ಎಲ್ಲ ಕ್ಯಾರೆಕ್ಟರ್ಗಳನ್ನು ಫಾಲೋ ಮಾಡೋದ್ರೊಂದಿಗೆ ಅದರ ರೇಂಜ್ ಮತ್ತು ಸ್ಪೀಡನ್ನು ಡಬಲ್ ಮಾಡಿ ಬ್ರಹ್ಮೋಸ್ ಅನ್ನು ಒಂದು ಹೈಪರ್ಸೋನಿಕ್ ಕ್ರೂಸ್ ಮಿಸೈಲನ್ನಾಗಿ ಕನ್ವರ್ಟ್ ಮಾಡಿ ಅತಿದೊಡ್ಡ ಇತಿಹಾಸವನ್ನು ನಮ್ಮ ಡಿ ಆರ್ ಡಿ ಒ ಸಂಸ್ಥೆ ನಿರ್ಮಿಸಿದೆ. ಜಗತ್ತಿನ ಯಾವುದೇ ದೇಶಗಳು ಇಲ್ಲಿಯ ತನಕ ಇಂತಹ ಒಂದು ಸಾಧನೆಯನ್ನು ಮಾಡಿಲ್ಲ. ಹಾಗಾಗಿ ಈ ಬ್ರಹ್ಮೋಸ್ ಎಕ್ಸ್ ಕ್ಷಿಪಣಿಯು ಜಗತ್ತಿನ ಏಕೈಕ ಮತ್ತು ಅತ್ಯಂತ ವೇಗದ ಹೈಪರ್ಸೋನಿಕ್ ಕ್ರೂಸ್ ಮಿಸೈಲನ್ನು ಹೆಗ್ಗಳಿಕೆಗೆ ಪಾತ್ರವಾಗಲಿದೆ. ಇದು ನಾವೆಲ್ಲ ಭಾರತೀಯರು ಹೆಮ್ಮೆ ಪಡುವಂತಹ ವಿಷಯ. ನಾನು ಈ ಹಿಂದೆ ಕೂಡ ನಮ್ಮ ಹಲವಾರು ವಿಡಿಯೋಗಳಲ್ಲಿ ನಮ್ಮ ಭಾರತ ಮಿಸೈಲ್ ವಿಷಯದಲ್ಲಿ ಈಗಾಗಲೇ ವರ್ಲ್ಡ್ ಸೂಪರ್ ಪವರ್ ಆಗಿದೆ ಮತ್ತು ಜಗತ್ತಿನ ಅತಿದೊಡ್ಡ ಮಿಲಿಟರಿ ಸೂಪರ್ ಪವರ್ ಅನ್ಸ್ಕೊಂಡಿರುವಂತಹ ಅಮೆರಿಕ ಕೂಡ ನಮಗಿಂತ ತುಂಬಾನೇ ಹಿಂದೆ ಇದೆ ಅನ್ನೋ ವಿಷಯವನ್ನು ಹೇಳಿದ್ದೆ. ಆದರೆ ನಮ್ಮದೇ ದೇಶದ ಶಕ್ತಿಯ ಬಗ್ಗೆ ಅರಿವಿಲ್ಲದ ಕೆಲ ಅಲ್ಪಜ್ಞಾನಿಗಳು ಅದನ್ನು ತಮಾಷೆಯಾಗಿ ತೆಗೆದುಕೊಂಡು ನನಗೆ ಕೆಲವು ಕಮೆಂಟ್ಗಳನ್ನು ಕೂಡ ಮಾಡಿದರು. ಅಂಥವರಿಗೆ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಭಾರತದ ಬಳಿ ಅಗ್ನಿ, ಬ್ರಹ್ಮೋಸ್, ಆಕಾಶ್, ಪೃಥ್ವಿ, ಶೌರ್ಯ, ಪ್ರಳಯ್, K one, K two, Nirbhay ಮುಂತಾದ ಇಪ್ಪತ್ತಕ್ಕೂ ಹೆಚ್ಚು ವರ್ಲ್ಡ್ ಫೇಮಸ್ ಮಿಸೈಲ್ಗಳ ವ್ಯಾರೈಟಿಗಳಿವೆ. ಈಗ ನೀವು ಅಮೆರಿಕದ ಬಳಿ ನೆಟ್ಟಗೆ ಇರುವ ನಾಲ್ಕು ಪ್ರಖ್ಯಾತ ಮಿಸೈಲ್ಗಳ ಹೆಸರನ್ನು ಹೇಳಿ ನೋಡೋಣ. ಅವರ ಬಳಿ ಒಂದು ಕೂಡ ವರ್ಲ್ಡ್ ಫೇಮಸ್ ಮಿಸೈಲ್ಗಳಿಲ್ಲ. ಮಿಸೈಲ್ ಟೆಕ್ನಾಲಜಿ ಅನ್ನೋದು ಅಷ್ಟೊಂದು ಸುಲಭದ ಮಾತಲ್ಲ. ನಮ್ಮ ಭಾರತದ ವಿಜ್ಞಾನಿಗಳು ಅದಕ್ಕಾಗಿ ಕಳೆದ ಐವತ್ತು ವರ್ಷಗಳಿಗಿಂತಲೂ ಹೆಚ್ಚಿನ ಕಾಲದಿಂದ ಕಠಿಣ ಪರಿಶ್ರಮವನ್ನು ಮಾಡಿದ್ದಾರೆ. ಅವರ ಪರಿಶ್ರಮ ಯಶಸ್ವಿಯಾದಾಗ ನಾವೆಲ್ಲರೂ ಅವರನ್ನು ಅಭಿನಂದಿಸುವ ಅಭ್ಯಾಸವನ್ನು ಕೂಡ ಮಾಡಿಕೊಳ್ಳೋದು ತುಂಬಾ ಮುಖ್ಯ.
ಈ ಬ್ರಹ್ಮೋಸ್ ಎಕ್ಸ್ ಮಿಸೈಲ್ನ ಟೆಸ್ಟ್ ಯಾವಾಗ ಆರಂಭ ಆಗುತ್ತೆ ಮತ್ತು ಭಾರತೀಯ ಸೇನೆಯ ಕೈಗೆ ಇದು ಯಾವಾಗ ಸಿಗುತ್ತೆ ಅನ್ನೋದನ್ನು ಡೇಟ್ ಅನೌನ್ಸ್ ಆದ ತಕ್ಷಣ ನಾನು ನಿಮಗೆ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ನಮ್ಮ ಭಾರತೀಯ ವಿಜ್ಞಾನಿಗಳ ಈ ಪರಿಶ್ರಮದ ಯಶಸ್ಸಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.